Audio Jungle. Audio Jungle.
ಜಿಗಳೂರು ಗ್ರಾಮದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ. ರೋಣ ತಾಲೂಕು ಜಿಗಳೂರು ಗ್ರಾಮದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಸಂಪ್ರದಾಯಬದ್ಧವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮಾನವ ಬಂಧುತ್ವ ವೇದಿಕೆ ದಲಿತ ಮುಖಂಡರಾದ ವೀರಪ್ಪ ತೆಗ್ಗಿನಮನಿಯವರು, ಇಂದು ಅಂಬೇಡ್ಕರ್ ಅವರ ಜಯಂತಿ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ವ್ಯಕ್ತಿಯ ಸ್ಫೂರ್ತಿದಾಯಕ ಪ್ರಯಾಣವನ್ನು ಆಧರಿಸಿದೆ. ಶತಮಾನದಿಂದಲೂ ಕೂಡ ಭಾರತ ದೇಶದಲ್ಲಿ ಜಾತಿ ವ್ಯವಸ್ಥೆಯನ್ನ ಮೀರಿ ಸಮಾನತೆ ಹಾಗೂ ಸಾಮಾಜಿಕ ನ್ಯಾಯವನ್ನು ಹೊಂದಲು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಶ್ರಮ ಹಾಗೂ ಹೋರಾಟವನ್ನು ನಾವುಗಳು ಸ್ಮರಿಸಿಕೊಳ್ಬೇಕಾಗಿದೆ. ಐತಿಹಾಸಿಕ ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳುವುದು, ಅಸ್ಪೃಶ್ಯತೆ, ಜಾತಿ ವ್ಯವಸ್ಥೆಯಿಂದ ನಡೀತಾ ಇರುವ ಅಮಾನವೀಯವಾದ ಕೃತ್ಯಗಳು ಹಾಗೂ ಸಂದರ್ಭಗಳನ್ನು ದೇಶದಲ್ಲಿ ಅನುಸೂಚಿತ ಜಾತಿಗಳು, ಬುಡಕಟ್ಟುಗಳು, ಆದಿವಾಸಿಗಳು ಎದುರಿಸ್ತಾ ಇರುವ ಸವಾಲುಗಳು, ಹಿಂದುಳಿದ ವರ್ಗದ ಜನರ ಸಾಮಾಜಿಕ ಒಂದು ಜೀವನದುದ್ದಕ್ಕೂ ತಾರತಮ್ಯ, ಜಾತಿ ವ್ಯವಸ್ಥೆ ವಿರುದ್ಧ ನಿರಂತರವಾಗಿ ಹೋರಾಟ ನಡೆಸುತ್ತಲೇ ಬಂದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸಮಾನ ಹಕ್ಕುಗಳು ಮತ್ತು ಅವಕಾಶಗಳು ಸಿಗಬೇಕು ಎನ್ನುವಂತ ಅಚಲ ಸಂಕಲ್ಪವನ್ನು ಹೊಂದಿದ್ರು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ರೋಣ ಕಾಂಗ್ರೆಸ್ ಯುವ ಮುಖಂಡ ಅಭಿಷೇಕ್ ನವಲಗುಂದ, ಮಾನವ ಬಂಧುತ್ವ ವೇದಿಕೆ ದಲಿತ ಮುಖಂಡ ವೀರಪ್ಪ ತೆಗ್ಗಿನಮನಿ, ರೋಣ ಹನುಮಪ್ಪ ಮಾದರ್ ಅವರು ಹಾಗೂ ಪ್ರವೀಣ ಬಸವಡೆಯವರು, ಶೋಭಾ ಹನುಮಪ್ಪ ಗೊತ್ತಾಗೊಂಡ, ರೇಖಾ ಶರಣಪ್ಪ ಮಾದರ್, ಶಿವಯೋಗಪ್ಪ ತಡಿ, ಪ್ರಕಾಶ್ ಮಾದರ್, ದುರ್ಗಪ್ಪ ಹುಚ್ಚಪ್ಪ ಮಾದರ್, ಶರಣಪ್ಪ ಮಾದರ್, ದುರ್ಗಪ್ಪ ರೋಣಪ್ಪ ಮಾದರ್, ಶಿವಯೋಗಿ ಮಾದರ್, ಮೈಲಾರಪ್ಪ ಮಾದರ್, ಬಸವರಾಜ್ ಮಾದರ್, ವಿನಯ್ ವಿಜಯ್ ಮಾದರ್, ಮರಿಯಪ್ಪ ಮಾದರ್, ನೀಲಪ್ಪ ಮಾದರ್, ಮುತ್ತಪ್ಪ ಎಚ್ ಮಾದರ್, ಮಂಜು ಮಾದರ್, ಈರಪ್ಪ ಮಾದರ್, ರವಿ ಮಾದರ್, ರಾಜು ಮಾದರ್, ಪ್ರವೀಣ್ ಮೈ ಮಾದರ್, ಮುತ್ತಪ್ಪ ಮಾದರ್, ಸಂಗಪ್ಪ ಮಾದರ್, ಪ್ರವೀಣ್ P Madar, Nagaraj M Madar, Vinay S Madar, Bharamappa H Madar, Raju D Madar, Suresh I Madar, Hulagappa Y Madar, Prashanth N Madar, Kanakappa Madar, Revanasiddappa Madar, Yallappa R Madar ಇನ್ನೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಅಂತೇಳಿ ನಿಂತಾಗ ಚೌಡರ್ ಕೆರೆ ಅಂತೇಳಿ ಮಹಾರಾಷ್ಟ್ರದೊಳಗೆ ಚೌಡರ್ ಕೆರೆ ಅಂತೇಳಿ ಅದನ್ನ ಏನ್ ಮಾಡ್ತಾರ ಅವರು, ಅದನ್ನ ಒಂದು ಇದನ್ನ ಮಾಡ್ಕೊಲಿಲ್ಲ ಅವರು. ಒಂದು ಸಾಂಕೇತಿಕವಾಗಿ ಒಂದು ಚಳವಳಿ ಮಾಡ್ಬೇಕು, ನಾನು ಕೆರೆ ನೀರು ಮುಟ್ಬೇಕಂತೇಳಿ ಹೋಗ್ತಾರ ಅವರು. ಅವಾಗ ಎಲ್ಲರೂ ವಿರೋಧ ಮಾಡ್ತಾರ, ಅದಕ್ಕೆ ಮಾಡ್ತಾರ. ಈಗ ಯಾಕಪ್ಪ ಅಂತಂದ್ರ ಈಗ ಎಲ್ಲರೂ ಇರೋದಿಲ್ಲ, ಒಂದೇ ತರ ಇರಾಗಲ್ಲ. ಇವತ್ತು ನೋಡಿ, ಇವತ್ತು ನಮ್ಮ ಜಿಗಳೂರು ಗ್ರಾಮದವ್ರು ನೋಡಿದ್ರೆ ನನಗೆ ಹೆಮ್ಮೆ ಅನಿಸುತ್ತೆ. ಎಲ್ಲರೂ ಇವತ್ತು ಇಡೀ ಊರ್ ಜನರು ಪಟ್ಟಿ ಹಾಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಜಯಂತಿ ಮಾಡ್ತಾರೆ ಅಂತಂದ್ರೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಅದು ಅಂಬೇಡ್ಕರ್ ನಿಮ್ಗೆ ಅಷ್ಟಲ್ಲ ಸಂಬಂಧ, ನಮಗೂ ಸಂಬಂಧ ಅದ ನಾವು ಅಂತಂದು ನೀವು ಎಲ್ಲರೂ ಮಾಡಾಕತ್ತೀರಿ, ಭಾಳ ಖುಷಿ ಆಗುತ್ತೆ ಅದು. ಈಗ ಈ ಬದಲಾವಣೆ ಏನೈತಲ್ಲ, ಈ ಬದಲಾವಣೆ ನಿರಂತರವಾಗಿ ಆಗ್ಬೇಕು. ಇದು ಬದಲಾವಣೆ ಒಮ್ಮಕ್ಲೆ ಆಗೋದಿಲ್ಲ. ಇವತ್ತು ನೋಡಿ ಎಲ್ಲರೂ ಸೇರಿ ಮಾಡ್ತೀರಿ ಅಂತಂದ್ರೆ ಅದೊಂದು ಬದಲಾವಣೆ, ಹೌದಲ್ಲ? ಅಂಬೇಡ್ಕರ್ ಯಾರು ಅನ್ನೋದನ್ನ ನಮಗೆ ಗೊತ್ತಿದ್ದಿಲ್ಲ, ಇನ್ನು ಉಳ್ಕೆದ್ರಿಗೆ ಏನು ಗೊತ್ತಾಕಿದ್ದ? ಅದಕ್ಕೆ ಈ ಬದಲಾವಣೆ ಏನು ಪರ್ವ ಏನು ಚಲುವಾಗೈತಲ್ಲ, ನಮ್ಗೆ ಇವತ್ತು ಭಾಳ ಸಂತೋಷ ಅನಿಸ್ತು. ಅವರೆಲ್ಲ ಓದ್ತಿದ್ರು, ಅವರೆಲ್ಲ ಇವ್ರು ಎಷ್ಟು ಕೊಟ್ರು ಇವ್ರು ಎಷ್ಟು ಕೊಟ್ರು ಅಂತಂದು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ನಮಗೂ ಹಕ್ಕೈತಿ, ಅವನು ನಮ್ಮವನ ಅಂತೇಳಿ ಇವತ್ತೇನು ತಿಳ್ಕೊಂಡ್ರಲ್ಲ ಅಷ್ಟು ಸಾಕು. ಅದಕ್ಕೆ ಚೌಡರ್ ಕೆರೆ ಅದು ಒಂದು ಇದ. ಚೌಡರ್ ಕೆರೆ ಇವತ್ತು ಎಂಥದ್ ಪರಿಸ್ಥಿತಿ ನೋಡ್ರಿ. ಚೌಡರ್ ಕೆರೆ ನೀರನ್ನು ಯಾರು ಮುಟ್ಲಕ್ ಬಿಡಲಿಲ್ಲ. ಆ ಕೆರೆ ನಡುವ ಇವತ್ತು ಅವ್ರ ಮೂರ್ತಿ ಐತಿ. ಇವತ್ತಿಗೆ ಅವ್ರ ಮೂರ್ತಿ ನಿಂದ್ರಿಸಾರ ಅಲ್ಲಿ ನಟ್ಟ ನಡುವ. ಚೌಡರ್ ಕೆರೆ ಅಂದ್ರೆ ನಮ್ಮ ಜಗಳೂರು ಅಷ್ಟು ದೊಡ್ಡದೈತೆ ಅದು ಚೌಡರ್ ಕೆರೆ ಅಂದ್ರೆ. ಅದಕ್ಕೆ ಕಾಲ ಹೆಂಗ್ ಬದಲಾವಣೆ ಆಗತ್ತ? ಅವ್ರ ಮೊದಲ ತಿದ್ದಕ್ ಪ್ರಯತ್ನ, ಕಾಳಾರಾಮ್ ದೇವಸ್ಥಾನ ಅಂತ ಐತೆ ಅಲ್ಲಿ, ಕಾಳಾರಾಮ್ ದೇವಸ್ಥಾನ ಅಂತ ಅವರು ಪ್ರವೇಶ ಮಾಡಿದ್ರು, ಅಲ್ಲಿ ವಿರೋಧ ಆತು. ಏನು ಅದಕ್ಕೆ ಏನಪ್ಪ, ಮೊದಲು ಅವರು ಒಂದು ತಿದ್ದಕ್ ಪ್ರಯತ್ನ, ಇದು ಸರಿಯಲ್ಲ, ಇದನ್ನ ಬಿಟ್ಟು ಬಿಡ್ರಿ ಎಲ್ಲರೂ ಒಂದಂತ ತಿಳ್ಕೊಂಡು ಯಾರೋ ಪ್ರಯತ್ನ ಮಾಡಿದ್ರು. ಆಮೇಲೆ ಅವರು ಒಂದು ಚುನಾವಣೆ ಸಂದರ್ಭಗಳು ಬಂದವು, ಸ್ವಾತಂತ್ರ್ಯ ಸಿಕ್ತು. ಅವರು ಅನೇಕ ಕೆಲಸಗಳನ್ನು ಮಾಡಿದ್ರು. ಅವರು ಬರೀ ದಲಿತರಿಗಾಗಿ ಏನಾಗ್ಬಿಟ್ಟೈತೆ ಅಂದ್ರೆ, ಅಂಬೇಡ್ಕರ್ ಅಂತಂದ್ರೆ ಬರೀ ದಲಿತರಿಗಾಗಿ ಹೋರಾಟ ಮಾಡ್ಯಾನ, ದಲಿತರಿಗಾಗೆ ಮಾಡ್ಯಾನ ಅನ್ನೋದೊಂದು ಆಪಾದನೆ ಐತಿ. ಅವ್ರು ನೀವು ಹೇಳ್ಬೇಕಂದ್ರೆ ಎಷ್ಟೋ ಡ್ಯಾಮ್ ಕಟ್ಟ್ಯಾರ ಅವರು, ಪ್ಲಾನ್ ಕೊಟ್ಟರು ಅವರು. ಅರ್ಥಶಾಸ್ತ್ರಜ್ಞ ಹೌದು, ಸಮಾಜಶಾಸ್ತ್ರಜ್ಞ ಹೌದು, ರಾಜಕೀಯ ಶಾಸ್ತ್ರಜ್ಞ ಹೌದು, ತತ್ವ ತತ್ವ ಶಾಸ್ತ್ರಜ್ಞ ಹೌದು, ಎಲ್ಲ ಆಲ್ ಇನ್ ಒನ್ ಅಂತಾರಲ್ಲ ಹಂಗ ಅವರು. ಡ್ಯಾಮ್ ಕಟ್ಟಕ್ಕೆ ಪ್ಲಾನ್ ಮಾಡಿಕೊಟ್ರು. ಆರ್ ಬಿ I ಯಾವ್ದು ಈಗ ಬ್ಯಾಗ್ ಈಗ ನಾವು ನೋಟ್ ಅದಾವಲ್ಲ ನಮ್ಮ ಕಿಸೆದಾಗ, ಆರ್ ಬಿ I ಮುದ್ರಣ ಮಾಡ್ತೈತೆ ಅದನ್ನ. ಆರ್ ಬಿ I ಸ್ಥಾಪನೆ ಮಾಡಿದಾರ ಅವ್ರ Baba Saheb Ambedkar. Reserve Bank of India ಅಂತ ಏನು ನಾವು ಕರಿತೀವಲ್ಲ, ನೋಟ್ ಮುದ್ರಣ ಮಾಡ್ತಾರಲ್ಲ, ಬಾಬಾ ಸಾಹೇಬ್ರ ಕೊಡುಗೆ ಅದು. ಏನು ಅದಕ್ಕೆ ಅವ್ರ ವಿಚಾರಗಳು ಭಾಳ ಅದಾವು. ನಾವು ಸೀಮಿತ ಮಾಡಿಬಿಟ್ಟು ಏನಪ್ಪ ಅಂದ್ರೆ ಅಂಬೇಡ್ಕರ್ ಯಾರು, ಹರಿಜನರ ಮಂದಿ ಅವ, ಹಿಂಗೊಂದು ಭಾವನೆ ಐತಿ. ಎಲ್ಲರೂ ಹಂಗೆ ತಿಳ್ಕೊಳಂಗಿಲ್ಲ. ಕೆಲವ್ರು ಇರ್ತಾರ, ಅವ್ರಿಗೆ ಗೊತ್ತಿರಾಗಲ್ಲ ಅಂಬೇಡ್ಕರ್ ಅಂದ್ರೆ ಏನಪ್ಪ ಅಂದ್ರೆ ದಲಿತರ ಮಂದಿ ಅವ, ದಲಿತರ ಮಂದಿ ಅವ್ರಲ್ಲ ಅವರು. ಇದ್ರು ಆ ಮುನ್ನೂರು ಮೆಂಬರ್ಸ್ ಇದ್ದಾಗ ಒಬ್ಬೊಬ್ರ ಹೋದ್ರ, ಆಮೇಲೆ ಹನ್ನೊಂದು ಮಂದಿ ಉಳಿದ್ರು. ಹನ್ನೊಂದು ಮಂದಿನ ಒಬ್ಬೊಬ್ರು ಒಂದೊಂದು ಕಾರಣ ಕೊಟ್ಟು ರಾಜೀನಾಮೆ ಮಾಡಿದ್ರು. ಒಬ್ರು ವಿದೇಶಕ್ಕೆ ಹೋದ್ರು, ಒಬ್ರಿಗೆ ಆರಾಮಿರ್ಲಿಲ್ಲ, ಏನೇನೋ ಕಾರಣ ಹೇಳಿ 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 ಲಾಸ್ಟ್ ಒಬ್ಬರ ಉಳಿತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು ಉಳಿತಾರೆ. ಎರಡು ವರ್ಷದ ಚಿಲ್ಲರೆ ಒಳಗೆ ಅದನ್ನ ಒಂದು ಸಂವಿಧಾನ ಬರೆದು ಸಮರ್ಪಣೆ ಮಾಡ್ತಾರೆ. ಮಾಡಿದ ಬಳಿಕ ಅವ್ರಿಗೆಲ್ಲರಿಗೂ ನ್ಯಾಯ ಕೊಟ್ಟಿರ್ತಾರೆ ಅವರು. ನಾವು ಓಟಿನ ಹಕ್ಕಿರಲ್ಲ ನಮ್ಮ ಮಹಿಳೆಯರಿಗೆ, ನಮ್ಮ ದೇಶದೊಳಗೆ ಮಹಿಳೆಯರಿಗೆ ಓಟಿನ ಹಕ್ಕಿರಲಿಲ್ಲ, ಬಡವರಿಗೆ ಓಟಿನ ಹಕ್ಕಿರಲಿಲ್ಲ, ಮಹಿಳೆಯರಿಗೆ ಅಷ್ಟಲ್ಲ ನಮಗೂ ಇದ್ದಿದ್ದಿಲ್ಲ ಓಟಿನ ಹಕ್ಕು. ಓಟಿನ ಹಕ್ಕು ಯಾರಿಗಿತ್ತಂದ್ರೆ ಮೂರು ಜನಕ್ಕಿತ್ತು. ದೊಡ್ಡ ದೊಡ್ಡ ಶ್ರೀಮಂತರಿಗೆ, ಡಿಗ್ರಿ ಓದಿದವ್ರಿಗೆ, ಏನ್ರಿ ಟ್ಯಾಕ್ಸ್ ಪೇ ಮಾಡ್ರ, ಟ್ಯಾಕ್ಸ್ ಟ್ಯಾಕ್ಸ್ ತೆರಿಗೆ ಕಟ್ಟೋರಿಗೆ, ಇವ್ರು ಮೂರು ಮಂದಿಗೆ ಓಟಿನ ಹಕ್ಕು ಕೊಟ್ಟಿದ್ರು. ಅದಕ್ಕೆ ಬಾಬಾ ಸಾಹೇಬ್ರು ಹೇಳ್ತಾರ, ಈ ಪ್ರತಿಯೊಂದು ದೇ ಈ ದೇಶದೊಳಗೆ ಪ್ರತಿಯೊಬ್ಬ ಪ್ರಜೆ ಏನದನಲ್ಲ ಎಲ್ಲರಿಗೂ ಓಟಿನ ಹಕ್ಕು ಬೇಕು ಅಂತೇಳಿ ಪ್ರತಿಪಾದನೆ ಮಾಡ್ತಾರ ಅವರು. ಕಾನೂನು ತೊಗೊಂಬರ್ತಾರ.
ಆಸ್ತಿ ಒಳಗ ಹೆಣ್ಮಕ್ಳಿಗೆ ಹಕ್ಕಿರ್ಬೇಕು. ಹೆಣ್ಮಕ್ಳು ಏನಪ್ಪ ಅಂದ್ರೆ ಬರೀ ಮನೆ ಕೆಲಸ ಮಾಡಕ್ಕೆ ಎಲ್ಲಕ್ಕೆ ಅಷ್ಟ ಸೀಮಿತ ಅಲ್ಲ, ಗಂಡಿಗೆ ಎಷ್ಟು ಹಕ್ಕೈತಿ ಪಿತ್ರಾರ್ಜಿತ ಆಸ್ತಿ ಮೇಲೆ ಆ ಮಗಳಿಗೂ ಹಕ್ಕೈತಿ ಅಂತೇಳಿ ಅವ್ರು ಒಂದು ಕಾನೂನು ಮಾಡ್ತಾರೆ. ಏನು ಅದು ಎಷ್ಟೋ ಜನರಿಗೆ ಇವತ್ತು ಹೆಣ್ಮಕ್ಳಿಗೆ ಗೊತ್ತೇ ಇಲ್ಲ. ಈಗ ಗೊತ್ತಾಗೈತಿ, ಈಗ ಈಗ ಎಲ್ಲರಿಗೂ ಗೊತ್ತಾಗೈತಿ, ಅವಾಗ ಮೊದಲು ಗೊತ್ತಿರಲಿಲ್ಲ. ಏನು ಈಗ ಅದಕ್ಕೆ ಏನಾಗೈತೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಒಂದು ಸ್ವಲ್ಪ ಏನಪ್ಪ ಅಂದ್ರೆ ಶಕ್ತಿ ಬಂದೈತಿ. ಈಗ ಏನಾರ ಹರಡಿದ್ರು ನನ್ನ ಭಾಗ ಕೊಡ ಅಂತಾರೆ ಅವ್ರಿಗೆ. ಏನು ಅದಕ್ಕೆ ಈಗ ಅಣ್ಣತಮ್ಮರು ಇರಲಿ, ತಂದೆ ಅಣ್ಣತಮ್ಮರಿಗೆ ಭಾಳ ಜೀವ ಮಾಡ್ತಾರೆ ಈಗ ಅಕ್ಕ ತಂಗಿಯರಿಗೆ, ಯಾಕಂದ್ರೆ ಆಸ್ತಿ ಇರ್ತೈತಲ್ಲ. ಏನಾರ ನಾವು ಇದನ್ನ ಮಾಡಿದ್ವಿ ಅಂದ್ರೆ ಅವ್ರಿಗೆ ಅಲಕ್ಷ್ಯ ಮಾಡಲಿ ಅಥವಾ ನಿರ್ಲಕ್ಷ್ಯ ಮಾಡಲಿ, ಏನೇ ಮಾಡಿದ್ನಂದ್ರೆ ಅವ್ರು ಏನು ಮಾಡ್ತಾರೆ, ಆಯ್ತಲ್ಲಪ್ಪ ನನಗೆ ಗೊತ್ತೈತೆ ಅಂತಾರೆ ಅವ್ರು. ಅದಕ್ಕೆ ಬಾಬಾ ಸಾಹೇಬರು ಹೆಣ್ಮಕ್ಳಿಗೆ ಒಂದು ಶಕ್ತಿಯನ್ನು ತಂದು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಅದಕ್ಕೆ ನಾ ಏನು ಹೇಳ್ತೀನಿ, ಬಾಬಾ ಸಾಹೇಬ್ರಲ್ಲಿ ಬಾಬು ಜಗಜೀವನ್ ರಾಮ್ ಇರಲಿ, ಬಾಬು ಜಗಜೀವನ್ ರಾಮ ಅವರು ಭಾಳ ಕಷ್ಟಪಟ್ಟರು. ಆದ್ರೆ ಏನಪ್ಪ ಅಂತಂದ್ರೆ ಅಂಬೇಡ್ಕರ್ ಅಷ್ಟು ಪ್ರಚಲಿತವಾಗಿ ಅವ್ರ ಬಳಕೆಗೆ ಬರಲಿಲ್ಲ. ಅವರು ಮಂತ್ರಿ ಆಗಿದ್ರು, ಉಪ ಪ್ರಧಾನಿ ಮಟ್ಟ ಹೋದ್ರು. ಈ ದೇಶದೊಳಗ ಈಗ ನಾವು ವೇರಸ್ ಅಂತೀವಲ್ಲ, ವೇರಸ್ ಅದನ್ನ ಜಾರಿಗೆ ತಂದದ್ದು ಅವರ. ಹಸಿರು ಕ್ರಾಂತಿಯ ಅಧಿಕಾರ. ನಾವು ಆಹಾರ ಸಂಗ್ರಹಣೆ ಹೇಗೆ ಮಾಡ್ಬೇಕು ಅನ್ನೋದು ಗೊತ್ತಿದ್ದಿಲ್ಲ ನಮ್ಗೆ. ನಾವು ಭೂಮಿ ಒಳಗೆ ಹಾಕ್ತಿದ್ವಿ, ಭೂಮಿ ಒಳಗೆ ಎಷ್ಟು ಹಾಕ್ಬೇಕು ನಾವು, ಭಾಳ ಅಂತಂದ್ರೆ ಒಂದು ಇನ್ನೂರು ಚೀಲ ಹಾಕ್ತೀವಿ, ಮುನ್ನೂರು ಚೀಲ ಹಾಕ್ತೀವಿ. ಆದ್ರೆ ನಮಗೆ ಸಂಗ್ರಹಣೆ ಮಾಡೋಕೆ ಜಾಗ ಬೇಕಲ್ಲ, ಅದನ್ನ ನಾವು ಮುಂದಿನ ವರ್ಷದೊಳಗೆ ನಮ್ಗೆ ಅದನ್ನ ನಾವು ಸಂರಕ್ಷಣೆ ಮಾಡಿ ತಿನ್ನಕ್ ಬೇಕಲ್ಲ. ಅದನ್ನ ಏನು ಮಾಡಿದ್ರು ಬಾಬು ಜಗಜೀವನ್ ವೇರ್ಹೌಸ್ ಅಂತೇಳಿ ಅವಾಗ ತೊಗೊಂಬಂದ್ರು ಅವರು. ಎಪ್ಪತ್ತು ವರ್ಷದಿಂದ ಐವತ್ತು ವರ್ಷದಿಂದ ಅವಾಗ ವೇರ್ಹೌಸ್ ಅಂತೇಳಿ ತೊಗೊಂಡ್ ಬಂದು ಆಹಾರ ಸಂಗ್ರಹಣೆ ಮಾಡಾಕ, ಆಮೇಲೆ ಈ ಬೆಳೆ ಬೆಳೆಯೋದು ಹೆಂಗ ಎಲ್ಲ ಅದನ್ನ ಬಾಬು ಜಗಜೀವನ್ ರಾಮ್ ಅವರು ಮಾಡಿದ್ರು. ಅದಕ್ಕೆ ಏನೈತಲ್ಲ, ಬಾಬಾ ಸಾಹೇಬ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ, ಅದಕ್ಕೆ ಟೈಮ್ ಸಾಲಾಗಿಲ್ಲ. ಆದಷ್ಟು ಏನಪ್ಪ ಅಂತಂದ್ರೆ ಸಂಕ್ಷಿಪ್ತದೊಳಗೆ ಬಾಬಾ ಸಾಹೇಬ್ರ ಅಂದ್ರೆ ಏನಪ್ಪ ಅಂದ್ರೆ ಬರೀ ದಲಿತರಿಗೆ ಸೀಮಿತ ಅಲ್ಲ, ಇಡೀ ದೇಶಕ್ಕೆ ಒಂದು ಇರ್ತಕ್ಕಂಥ ವ್ಯಕ್ತಿ. ಇನ್ನೊಂದು ನಮ್ಗೆ ದುರಂತ ಏನಂತಂದ್ರೆ, ನಮ್ಗೆ ಯಾಕೆ ಒಂದೊಂದ ನೆನಪಕ್ಕ ಅಂತ, ಬಾಬಾ ಸಾಹೇಬ್ರು ಹತ್ತೊಂಬತ್ತರ ಐವತ್ತಾರ ತೀರ್ಕೊಂಡ್ರು, ಐವತ್ತಾರು ಐವತ್ತೇಳಲ್ಲ. ಅವ್ರಿಗೆ ಭಾರತ ರತ್ನ ಯಾವ ಕೊಟ್ರು ಅಂದ್ರೆ ತೊಂಬತ್ತರ ಕೊಟ್ರು. ಮೂವತ್ತ ನಾಲ್ಕು ವರ್ಷ ಮೂವತ್ತ ನಾಲ್ಕು ವರ್ಷ ಬೇಕಂತ ಅವ್ರಿಗೆ ಭಾರತ ರತ್ನ ಕೊಡ್ಬೇಕಾದ್ರೆ. ನಾ ಇವತ್ತು ಆ ಪಾರ್ಟಿಯವ್ರು ಕೊಡ್ಲಿಲ್ಲ, ಈ ಪಾರ್ಟಿಯವ್ರು ಕೊಟ್ಟ ಹೇಳಾಗಿಲ್ಲ ನಾ. ಆದ್ರ ಈ ಪಾರ್ಟಿ ಮುಖ್ಯ ಅಲ್ಲ, ಅಲ್ಲಿ ಮನಸ್ಥಿತಿಗಳು ಇರ್ತಾವ ಕೆಲವೊಂದು ಪಾರ್ಟಿ ಒಳಗ. ಇವತ್ತು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಇವತ್ತು ಯಾವ್ದೋ ಪಾರ್ಟಿ ಇರಲಿ, ಪಾರ್ಟಿದು ಅಲ್ಲಿ ಬರಾಗಿಲ್ಲ. ಕೆಲವೊಂದು ಮನಸ್ಥಿತಿಗಳು ಸೇರ್ಕೊಂಡಿರ್ತಾವ. ಅವ್ರು ಏನ್ ಮಾಡ್ತಾರಂತಂದ್ರ ತಡೆ ಹಿಡಿತಾರ ಅವ್ರು. ಯಾಕಂದ್ರ ಮೂರು ಮಂದಿ ಜೀವಂತ ಇದ್ದಾಗ ತಾವ ಕೊಟ್ಕೊಂಡ್ರು, ತಮ್ಮ ತಾವ ಕೊಟ್ಕೊಂಡು ಭಾರತ ರತ್ನ ಜೀವಂತ ಇರುತ್ತಲೇ ಕೊಟ್ಕೊಂಡ್ರು. ಯಾಕಂದ್ರ ಅವು ಏನಪ್ಪ ಮೂವತ್ನಾಲ್ಕು ವರ್ಷ ಬಳಿಕ ಇವ್ರು ಯಾರು ಕೊಡ್ಲಿಲ್ಲ ನಮಗ, ಬಿ ಜೆ ಪಿ ಕೊಡ್ಲಿಲ್ಲ, ಕಾಂಗ್ರೆಸ್ ಅವ್ರು ಕೊಡ್ಲಿಲ್ಲ, ಕೊಟ್ಟವ್ರು ಯಾರು? ವಿ ಪಿ ಸಿಂಗ್ ಸರ್ಕಾರ.
ಬಹುಜನ ಸಮಾಜ ಪಾರ್ಟಿಯ ಕಾನ್ಸಿರಾಮ್ ಅವರು ಒತ್ತಡ ಹಾಕಿ, ನೀವು ಬಾಬಾ ಸಾಹೇಬರಿಗೆ ಭಾರತ್ನ ಕೊಡ್ತೀವಿ, ಭಾರತ ರತ್ನ ಕೊಡ್ತೀವಿ ಅಂತಂದ್ರೆ ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರು ಅವರು. ಅವಾಗ ವಿ ಪಿ ಸಿಂಗ್ ಸರ್ಕಾರ ಭಾರತ ರತ್ನ ಕೊಡ್ತೀವಿ ತೊಂಬತ್ತರ ತೊಂಬತ್ತು ತೊಂಬತ್ತೊಂಬತ್ತು. ಅದಕ್ಕೆ ಇಂಥ ದುರಂತಗಳು ನಡೆದವು, ಭಾಳ ಅದಾವು. ಏನು ಅದಕ್ಕೆ ವಿಧಾನಸಭೆ ಒಳಗೂ ಚರ್ಚೆ ಆಗ್ಯಾವ, ಬಾಬಾ ಸಾಹೇಬ್ರಿಗೆ ಯಾರ್ಯಾರು ಏನು ಮಾಡಿದ್ರು ಏನಂದ್ರೆ ಎಲ್ಲ ಆಗ್ಯಾವು. ಅದಕ್ಕೆ ಬೇಡ, ಅಲ್ಲಿವರೆಗೆ ಹೋಗೋದು ಬೇಡ. ಅದಕ್ಕೆ ಇವತ್ತೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಮಾಡಿದ್ರಲ್ಲ, ಎಲ್ಲರೂ ಸೇರಿ ಮಾಡಿರಲ್ಲ, ಅದ ನಮ್ಗೆ ಭಾಳ ಖುಷಿ ತಂದೈತೆ. ನಮ್ಮ ಇವತ್ತು ಕರೆಸಿ ಒಂದು ಸನ್ಮಾನ ಮಾಡಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಅನುಮತಿ ಕೊಟ್ಟು ಇದು ಮಾಡಿದ್ರಿ. ತಮ್ಮೆಲ್ಲರೂ ವಂದಿಸಿ ಒಂದೆರಡು ಅಪಮಾನ. ಜೈ ಭೀಮ್.